ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಗಂಡ ಹೆಂಡತಿಲಿ ಭಾಳ ಸಾಮರಸ್ಯ ಇರೋದಿಲ್ಲ. ಯಾವಾಗಲೂ ಜಗಳ ಅಥವಾ ಹೊಡೆದಾಟ ಬಡ್ದಾಟಗಳು, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಮತ್ತು ಅವರು ಕೆಲವೊಂದು ಬೇರೆ ರೀತೀಲಿ ಕೆಟ್ಟ ಚಟಗಳ್ನ ಕಲ್ತ್ಕೊಂಡಿರ್ತಾರೆ. ಮನೆ ಕಡೆ ಯಾವುದೇ ರೀತಿ ಗಮನ ಇರೋದಿಲ್ಲ. ಅವರು ಊಟ ಮಾಡಿರ್ತಾರ, ಉಪವಾಸ ಇರ್ತಾರ, ಏನೂ ನೋಡಲ್ಲ. ಏನಾದರೂ ಕೇಳೋಕ್ಕೋದ್ರೆ ಕೆಲವರಂತೂ ಕುಡಿದ್ಬಿಟ್ಟು ಬಂದು ಸಿಕ್ಕಾಪಟ್ಟೆ ಹೊಡೆಯೋದು ಬಡಿಯೋದೆಲ್ಲ ಮಾಡ್ತಾರೆ. ಇದೇ ರೀತಿ ಮನೆ ಕೂಡ ಏನು ತಂದಾಕಲ್ಲ. ಆ ರೀತಿ ತಂದಾಕ್ತಾ ಇದ್ದಾಗ ಅವ್ರ ಜೀವನ ಹೇಗೆ ಮಾಡಬೇಕು? ಇವರು ಕುಡಿದು ಮತ್ತೆ ಬೇರೆ ಒಂದು ಹೆಣ್ಣಿನ ಸಂಘ ಇಟ್ಕೊಂಡು ಆ ಕಡೆ ಅವರು ಆಟ ಆಡ್ಕೊಂಡು ಪಾಪ ಮನೆ ಕಡೆ ಕೆಲವರಂತೂ ಎಷ್ಟೋ ವರ್ಷಗಳಾಗಿದೆ ಮನೆ ಕಡೆ ಬಂದು ನೋಡ್ತಾ ಇಲ್ಲ, ಬೇರೆ ಒಂದು ಹೆಂಗಸನ್ನ ಇಟ್ಕೊಂಡು ಅವ್ರಿಗೂ ಮಕ್ಕಳಾಗಿದೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ನನಗೆ. ಇನ್ನೊಂದಷ್ಟು ಜನ ಅಂತೂ ಅವ್ರದ್ದು ಇದ್ದಿದ್ದು ಕತೆ ಬೇರೆ ರೀತಿ ಇರುತ್ತೆ. ಸಾಕಷ್ಟು ಈ ರೀತಿ ಬೇರೆ ಒಂದು ಹೆಂಗಸಿನ ಒಂದು ಸಂಬಂಧ ಇಟ್ಕೊಂಡು, ಅಕ್ರಮ ಸಂಬಂಧ ಅಂತ ಒಂದು ಇಟ್ಕೊಳ್ತಾರೆ. ಆ ರೀತಿ ಇಟ್ಕೊಂಡು ಮನೇಲಿ ಈ ರೀತಿಯ ತೊಂದರೆಗಳು ಕೊಟ್ಟು ಇವ್ರನ್ನ ಬಿಟ್ಟು ಅಕಸ್ಮಾತು ಅವ್ರು ಇನ್ನೂ ಒಂದು ಅವ್ರನ್ನ ಮದುವೆ ಮಾಡ್ಕೋಬೇಕು ಎರಡನೇದಾಗಿ ಅಂತ ಎಲ್ಲ ಅಂದ್ಕೊಂಡಾಗ ಹೆಣ್ಮಕ್ಳಾದವ್ರು ನೀವು ಸುಮ್ಮನೆ ಹತ್ಕೊಂಡಾಗಲಿ ಗಲಾಟೆಗಳು ಮಾಡ್ಕೊಂಡಾಗಲಿ ಇರಬಾರ್ದು. ಅದಕ್ಕೆ ಸರಿಯಾದ ಪರಿಹಾರ ಹುಡ್ಕೋಬೇಕು. ಕೆಲವರಂತೂ ಬೇರೆ ಬೇರೆ ಕೆಟ್ಟದಾಗಿ ಯೋಚನೆ ಮಾಡಿಬಿಡ್ತೀರ, ಅದನ್ನೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆ ನಿಮ್ಮ ನಂಬಿ ಮಕ್ಕಳಿರ್ತಾರೆ, ಅವ್ರನ್ನೆಲ್ಲ ಬಿಟ್ಟು ನೀವು ಆ ರೀತಿ ಒಂದು ಕೆಟ್ಟ ಯೋಚನೆ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ನನಗೆ ಕೆಲವೊಂದು ಫೋನ್ ಕರೆಗಳು ಬರ್ತವೆ, ಈ ರೀತಿ ಹೇಳಿದಾಗ ಭಾಳ ಬೇಜಾರಾಗುತ್ತೆ. ಅದಕ್ಕೆ ನಾನು ಹೇಳ್ತೀನಿ, ತಾಳ್ಮೆ ಇರಲಿ, ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಅದಕ್ಕೊಂದು ಪರಿಹಾರ ಅಂತ ಹುಡುಕಿ. ಕೆಟ್ಟದು ಅಂತ ಇದ್ಮೇಲೆ ಒಳ್ಳೆಯದು ಅಂತ ಒಂದು ಬರುತ್ತೆ. ಹಾಗಾಗಿ ನೀವು ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದಕ್ಕಾಗಿ ನಾನು ಹೆಣ್ಮಕ್ಳಿಗೆ ಕೆಲವೊಂದು, ಇದು ಹೆಣ್ಮಕ್ಳು ಆಗುತ್ತೆ, ಗಂಡು ಮಕ್ಕಳು ಕೂಡ ಆಗುತ್ತೆ. ಅಂದರೆ ಆ ರೀತಿ ಒಂದು ಹೆಣ್ಮಕ್ಳು ಬೇರೆ ಒಂದು ಸಂಬಂಧದಲ್ಲಿ ಇದ್ದಾಗ ಇದು ಗಂಡು ಮಕ್ಕಳು ಕೂಡ ಮಾಡ್ಕೋಬೋದು. ಹೆಣ್ಮಕ್ಳಿಗೆ ಅಂತ ಯಾವುದೂ ಇಲ್ಲ. ಈ ರೀತಿ ಒಂದು ಅಕ್ರಮ ಸಂಬಂಧ ಹೆಣ್ಣಾಗಲಿ ಗಂಡಾಗಲಿ ಇದೆ ಅಂತ ನಿಮಗೆ ಅದು ಕನ್ಫರ್ಮ್ ಆಗಿರಬೇಕು. ಸುಮ್ಮನೆ ಯಾರ ಹತ್ರ ಮಾತಾಡ್ತಿದ್ದಾರೆ ಅವ್ರ ಹತ್ರನೇ. ಈಗ ಮೊನ್ನೆ ಒಬ್ಬರು ನನಗೆ ಮೈಸೂರಿಂದ ಫೋನ್ ಮಾಡಿದರು, ಗ್ಯಾಸ್ ಒಂದು ಬಂದರೂ ಅನುಮಾನ ಪಡ್ತಾರೆ, ಕೆ ಬಿ ಅವ್ರು ಬರೆಯೋಕ್ಕೆ ಬಂದಾಗ ಅವ್ರ ಹತ್ರ ಬ ಮಾತಾಡಿದ್ರು ಅನುಮಾನ ಪಡ್ತಾರೆ, ಹೊರ್ಗಡೆ ಯಾರ ಹತ್ರ ಮಾತಾಡಿದ್ರು ಅನುಮಾನ ಪಡ್ತಾರೆ, ಯಾರ ಹತ್ರ ಕೂಡ ಮಾತಾಡಬಾರ್ದು ಇವ್ರಿಗೆ, ಪ್ರತಿಯೊಂದಕ್ಕೂ ಅನುಮಾನ ಪಡ್ತಾ ಇರ್ತಾರೆ ಅಂತ ಗಂಡ ಹೆಂಡತಿ ಇಬ್ಬರು ನನ್ನ ಹತ್ರ ಒಪ್ಸಿದ್ರು. ನಾನು ಕೇಳಿದಾಗಿಲ್ಲಮ್ಮ, ನನಗೆ ಆ ರೀತಿ ಆಗುತ್ತೆ, ನನಗೆ ಯಾರೋ ತಲೆ ಒಳಗೆ ಆ ಥರ ಬಿಟ್ಟಂಗೆ ಆಗುತ್ತೆ ಅಂತ ಕೂಡ ಅವರು ಹೇಳಿದರು. ನಾನು ಬುದ್ಧಿ ಅಷ್ಟು ಹೇಳೋ ಅಷ್ಟು ಹೇಳಿದ್ದೀನಿ.
ಆ ರೀತಿ ಅಂಥವೆಲ್ಲ ಇದ್ದಾಗ ಈ ರೀತಿ ಒಂದು ಕೆಟ್ಟದಾಗಿ ನಿಮಗೆ ಭಾವನೆಗಳಿದ್ದು ಅಥವಾ ಅವ್ರು ನಿಜವಾಗ್ಲೂ ಆ ರೀತಿ ನಡ್ಕೊಳ್ತಾ ಇದ್ದಾರೆ ಬೇರೆ ಒಂದು ಸಂಬಂಧಗಳು, ಸುಮ್ಮನೆ ಸುಮ್ಮನೆ ಯಾವುದು ಅನುಮಾನ ಪಡೋಕ್ಕೆ ಹೋಗಬೇಡಿ. ಒಂದು ಗಂಡು ಹೆಣ್ಣು ಮಾತಾಡ್ತು ಅಂದ ತಕ್ಷಣ ಅದು ಎಲ್ಲ ಅಕ್ರಮ ಸಂಬಂಧ ಅಲ್ಲ. ಕಣ್ಣಲ್ಲಿ ನೋಡಬೇಕು, ಕೆಲವೊಂದು ಕಣ್ಣಲ್ಲಿ ನೋಡಿದ್ದು ಕೂಡ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಆ ರೀತಿ ನಿಮಗೆ ಇದು ಪಕ್ಕಾ ಇದೆ ಅಂತ ಹೇಳ್ದಾಗಲೇ ಅದು ಗಂಡಾಗಲಿ ಹೆಣ್ಣಾಗಲಿ, ನಾನು ಇಬ್ಬರಿಗೂ ಹೇಳ್ತೇನೆ, ಹೆಣ್ಮಕ್ಳು ಅಷ್ಟೇ. ಯಾವುದೋ ಒಂದು ಮೆಸೇಜ್ ಬಂತು, ಅವ್ನು ಈಚೆ ಎತ್ಕೊಂಡು ಹೋದ ಅಂದ ತಕ್ಷಣ ಏನೋ ಇದೆ ಅದಕ್ಕೆ ಇಲ್ಲಿ ಫೋನ್ ಮಾಡಲಿಲ್ಲ, ಈಚೆ ಹೋಗಿ ಮಾಡಿದ್ರು ಅನ್ನೋದು ಬರುತ್ತೆ. ಯಾವುದೋ ಒಂದು ಲೇಡೀಸ್ ಫೋನ್ ಮಾಡಿದ್ಲು ಅಂದ್ರೆ ಅವಳು ಯಾರೋ ಫೋನ್ ಮಾಡಿದ್ಲು ಅದಕ್ಕೆ ಅವನು ಈಚೆ ಹೋದ, ಬರೀ ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಸರಿಯಾದ ಸರಿಯಾಗಿ ಸಿಕ್ಕಿದ್ದಾರೆ, ಅದು ನಾನು ಕಣ್ಣಲ್ಲಿ ನೋಡಿದೆ, ಕಿವಿಲಿ ಕೇಳಿಸ್ಕೊಂಡಿದ್ದೀನಿ, ಅದು ಪಕ್ಕ ಇದೆ ಅಂದಾಗ ಈ ರೀತಿ ಮಾಡಿ. ಯಾಕೆಂದರೆ ಇದು ಭಾಳ ಪ್ರಬಲವಾದದ್ದು. ಇದು ಅದು ಸುಮ್ಮನೆ ನೀವು ಡೌಟ್ ಪಟ್ಕೊಂಡು ಮಾಡೋಕ್ಕೆ ಹೋದ್ರಿಂದ ನಿಮಗೆ ತಿರ್ಕೊಂಬಿಡುತ್ತೆ. ಹಾಗಾಗಿ ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಇದನ್ನು ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಳಿ. ಈಗ ನೋಡೋಣ ನಾವು ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ನೀವು ಅಮಾವಾಸ್ಯೆ ಅಥವಾ ಪೌರ್ಣಮಿ ಅಥವಾ ಚತುರ್ದಶಿ ಈ ರೀತಿ ಒಂದು ದಿನ ಇಟ್ಕೋಬೇಕು. ಇಲ್ಲ ಅಂದರೆ ಅಮಾವಾಸ್ಯೆ ಆದ ಮೊದಲನೇ ಶುಕ್ರವಾರ ಬರುತ್ತೆ. ಈಗ ನಾಳೆ ಶು ಒಂದು ಅಮಾವಾಸ್ಯೆ ಇದೆ ಅಂತಂದರೆ ಆ ಕಡೆ ಐದು ದಿವಸ ಕಳೆದ ನಂತರ ಬರೋವಂಥ ಅಮಾವಾಸ್ಯೆ, ಅಥವಾ ಹುಣ್ಣಿಮೆ ಬಂದಂಥ ಐದು ದಿವಸ ಕಳೆದಂಥ ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಈ ರೀ ಶುಕ್ರವಾರ, ಮೊದಲನೇ ಶುಕ್ರವಾರ ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ಬಂದ ಆದ ನಂತರ ಬರುವಂಥ ಶುಕ್ರವಾರಗಳಲ್ಲಿ ಮಾಡದೆ ಇದು ಭಾಳ ಪವರ್ಫುಲ್ ಪವರ್ಫುಲ್ ಆಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಅಂದರೆ ಏನೂ ಇಲ್ಲ, ನಿಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳೇ. ಒಂದು ನಿಮಗೆ ಎಷ್ಟು ಬೇಕೋ ಅಷ್ಟು ಒಂದು ಇಡೀ ಉಪ್ಪು ತಗೋಬೇಕು. ಅಂದರೆ ಉಪ್ಪು ಇದು ಕಲ್ಲುಪ್ಪೇ ಆಗಬೇಕು, ಪೌಡ್ರ್ ಉಪ್ಪು ಆಗಲ್ಲ, ಕಲ್ಲುಪ್ಪೇ ತಗೋಬೇಕಾಗುತ್ತೆ. ಈ ಕಲ್ಲು ಉಪ್ಪನ್ನ ತಗೊಂಡು ನೀವು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತಗೋಬೋದು. ನಾನು ಇಲ್ಲಿ ತಂದೆ ತೋರ್ಸೋಣ ಅಂತ ಒಂದು ನಿಮಿಷ ವೀಕ್ಷಕರೇ. ನೋಡಿ, ಈ ರೀತಿ ನಾನು ಉಪ್ಪನ್ನ ತಂದಿಟ್ಕೊಂಡಿದ್ದೀನಿ. ನಾನು ಕೊನೆಯದಾಗಿ ಕೂಡ ನಾನು ತೋರಿಸ್ತೀನಿ ಉಪ್ಪನ್ನ. ಉಪ್ಪು ಇಟ್ಕೊಂಡು ನೀವು ಒಂದು ಈ ರೀತಿ ಒಂದು ಬಟ್ಲಲ್ಲೋ ಯಾವುದ್ರಲ್ಲೋ ಒಂದು ಇಟ್ಕೋಬೇಕು. ಅದ್ರ ಮೇಲೆ ಕೈ ಇಟ್ಕೊಂಡು ನೀವು ಈ ಮಂತ್ರನ ಹೇಳ್ಕೋಬೇಕು. ಈ ಮಂತ್ರ ನೀವು ಓಂ ಚಡಿ ಚಡಿ ಚಾಂಡಾಳಿ, ಇಲ್ಲಿ ಡ್ಯಾಶ್ ಏನು ಕೊಟ್ಟಿದ್ದೀನಿ ನೋಡಿ, ಅಲ್ಲಿ ಹೆಸರು ಅಂತ ಕೊಟ್ಟಿದ್ದೀನಿ. ಆ ಹೆಸರಲ್ಲಿ ಯಾರು ಆ ಹೆಂಗಸಿ ಗೊತ್ತಿದೆಯಾ ನಿಮಗೆ, ಯಾ ಅವರ ಹೆಸರನ್ನ ಅಲ್ಲ ಹಾಕ್ಕೊಳ್ಳಿ. ಗೊತ್ತಿಲ್ಲ ಅಂತ ಅನ್ನೋದಿದ್ರೆ ನಿಮ್ಮ ಗಂಡನ ಹೆಸರೇ ಹಾಕ್ಕೊಳ್ಳಿ. ಅಲ್ಲಿ ಯಾರು ಆ ರೀತಿ ತೊಂದರೆ ಮಾಡ್ತೀರ ಅನ್ನೋದು ಅವ್ರ ಹೆಸರೇ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಅವ್ರ ಹೆಸರು ಗೊತ್ತಿದ್ದರೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಂಥವರು ನಿಮ್ಮ ಗಂಡನ ಹೆಸರೇ ಹಾಕ್ಕೊಳ್ಳಿ. ನಿಮ್ಮ ಗಂಡನ ಹೆಸರು ಹಾಕ್ಕೊಂಡು ಯಾರು ಗಂಡ ಇರ್ಬೋದು ಅಥವಾ ಹೆಂಡತಿ ಇರ್ಬೋದು. ಹೆಂಡತಿ ಈ ರೀತಿ ತೊಂದರೆ ಇದ್ದಾಳೆ ಅಂದರೆ ನೀವು ಹೆಣ್ ಗಂಡ ಹೆಂಡತಿ ಹೆಸರು ಹಾಕ್ಕೊಳ್ಳಿ. ಹೆಂಡತಿ ಗಂಡ ಅಕ್ರಮ ಸಂಬಂಧ ಸಂಬಂಧದಲ್ಲಿದ್ದಾನೆ ಅಂದರೆ ಗಂಡನ ಹೆಸರು ನೀವು ಹಾಕ್ಕೊಳ್ಳಿ, ಬೇರೆಯವ್ರ ಹೆಸರಲ್ಲ, ಇಲ್ಲಿ ಗಂಡನ ಹೆಸರು ಹಾಕ್ಕೊಳ್ಳಿ. ಗಂಡ ಅಥವಾ ಹೆಂಡತಿ ಹೆಸರು ಹಾಕ್ಕೊಳ್ಳಿ. ಅವರ ಹೆಸರು ಇಟ್ಕೊಂಡು ಚಡಿ ಚಡಿ ಚಾಂಡಾಳಿ ಇಂಥವ್ರ ವಶಮ ವಶಮ ಇರುಕ ಶಿವ, ವಶಮ ಇರುಕ ಶಿವ ಅಂತ ಹೇಳ್ಕೊಬೇಕು. ಇಷ್ಟೇ, ಭಾಳ ಚಿಕ್ಕದಾಗಿದೆ, ಏನು ಕಳ್ಕೊಳ್ಳೋಂಥ ಇದನ್ನೇ ನೀವು ಬೇಕಾದಷ್ಟು ದುಡ್ಡುಗಳು ಕಳ್ಕೊಂಡಿರ್ತೀರ. ಇಂಥ ಚಿಕ್ಕದು ಚಿಕ್ಕದನ್ನ ಹೇಳ್ಕೊಂಡು ನೀವು ಮಾಡ್ಕೋಬೋದು. ಈ ಒಂದು ಉಪ್ಪನ್ನು ನೀವು ಯಾಕೆಂದರೆ ಉಪ್ಪನ್ನು ಇಟ್ಕೊಂಡೇ ಹೇಳೋದು, ಈ ಮಂತ್ರನ ಉಪ್ಪು ಇಟ್ಕೊಂಡು ಹೇಳಬೇಕು, ಸುಮ್ಮನೆ ಹೇಳೋದಲ್ಲ. ಆ ಉಪ್ಪು ಇಟ್ಕೊಂಡು ಹೇಳಬೇಕಾಗುತ್ತೆ. ಉಪ್ಪು ಇಟ್ಕೊಂಡು ಹೇಳ್ಕೊಂಡು ಇದನ್ನು ಅವರು ಊಟ ಮಾಡೋ ಟೈಮಿಗೆ ನೀವು ಅವ್ರಿಗೆ ಊಟದಲ್ಲಿ ಮಿಕ್ಸ್ ಮಾಡಿಕೊಡ್ಬೋದು. ಏನು ಊಟದಲ್ಲಿ ಎಲ್ಲರಿಗೂ ಹಾಕ್ಕೊಂಡ್ರೆ ಎಲ್ಲರಿಗೂ ನಡೆಯುತ್ತೆ, ಇದೇನು ಅವರೊಬ್ರಿಗೆ ಬೇರೆ ಹೆಂಗೆ ಹಾಕೋದು ಅನ್ನೋದೆಲ್ಲ. ಊಟ ನಿಮ್ಮ ಊಟದಲ್ಲೇ ಅಂದರೆ ನೀವು ಮಾಡೋ ಸಾಂಬಾರಿಗೆ ಹಾಕ್ಕೊಂಡ್ರು ಆಗುತ್ತೆ, ಅಥವಾ ಯಾವುದೋ ಒಂದು ರೈಸ್ ಮಾಡ್ತೀರಾ, ಇನ್ನೊಂದು ಇನ್ನೊಂದು ಮತ್ತೊಂದು ಮಗದೊಂದು ಮಾಡಿದಾಗ ಅವರಿಗೆ ಅದರಲ್ಲಿ ಎಷ್ಟು ಆಗುತ್ತೋ ಅವ್ರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೊಡ್ಬೋದು ನೀವು. ಇದನ್ನು ನೀವು ಮೊದಲು ನೂರ ಎಂಟು ಬಾರಿ ಅಥವಾ ಮುನ್ನೂರ ಮೂವತ್ತಾರು ಬಾರಿ ಹೇಳಿ ಸಿದ್ಧಿ ಮಾಡ್ಕೊ. ನೂರ ಎಂಟು ಅಥವಾ ಮುನ್ನೂರ ಮೂವತ್ತು ಬಾರಿ ಹೇಳ್ಕೋಬೇಕು. ಹೇಳ್ಕೊಂಡು ಇದನ್ನು ತಿರ್ಗಾ ನೀವು ಕೊಡಬೇಕಾದ್ರೆ ಮತ್ತೆ ಇನ್ನೊಂದು ಸಾರಿ ಅದನ್ನು ಹೇಳ್ಕೋಬೇಕು. ಹೇಳ್ಕೊಂಡು ಊಟದಲ್ಲಿ ಅದನ್ನು ಕೊಟ್ಟಾಗ ದಿನಪ್ರತಿ ದಿನಪ್ರತಿ ಅವರು ಆ ಉಪ್ಪು ಹೆಂಗೆ ನೀವು ಕರಗ್ತಾ ಇರುತ್ತೋ ಅದೇ ರೀತಿ ಅವರು ಕೆಟ್ಟ ಆಲೋಚನೆಗಳೆಲ್ಲ ಕೆರೆ ಒಂದು ಕರಗಿ ಹೋಗುತ್ತೆ. ತದನಂತರ ಅವರು ನಿಮ್ಮ ವಶ ಹಾಕ್ತಾರೆ. ಅಂದರೆ ಇದನ್ನು ಒಂದು ಮನೆ ಸಂಸಾರಕ್ಕಾಗಿ ಮಾಡ್ಕೋಬೇಕೇ ಅಷ್ಟೇ ಹೊರತು ಇದು ಬೇರೆ ಮನೆ ಹೆಣ್ಮಕ್ಳನ್ನಾಗಲಿ ಬೇರೆ ಮನೆ ಗಂಡಸರನ್ನಾಗಲಿ ಅಥವಾ ನೀವು ಆ ರೀತಿ ಒಂದು ಅಡ್ಡದ್ರಲ್ಲಿ ಹೋಗ್ತೀರಾ ಅಂದರೆ ಸರ್ವನಾಶ ಆಗೋದಂತೂ ಗ್ಯಾರಂಟಿ. ಯಾಕೆ ನಾನು ಇರೋದೇ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ಬೇರೆಯವ್ರಿಗೆ ನಾವು ಮಾಡ್ಕೊಳ್ತೀವಿ, ಅವ್ರನ್ನ ಯಾರೋ ವಶಪಡಿಸ್ಕೋಬೇಕು, ಕಂಡವ್ರ ಮನೆ ಹೆಂಡ್ತಿ ವಶ ಮಾಡಿಸ್ಕೋಬೇಕು ಅಥವಾ ಬೇರೆಯವ್ರನ್ನ ಗಂಡನ್ನ ನಾನು ವಶಪಡಿಸ್ಕೋಬೇಕು, ಈ ರೀತಿ ಎಲ್ಲ ಕೆಟ್ಟದಾಗಿ ಯೋಚನೆ ಮಾಡಿ ನೀವು ಮಾಡೋಕ್ಕೆ ಹೋದ್ರಿ ಅಂದರೆ ಭಾಳ ಸರ್ವನಾಶ ಆಗ್ತೀರಾ. ನೀವು ಯಾವಾಗಲೂ ಇರುವಂಥ ಸಾವನ್ನ ಹತ್ರ ತಂದ್ಕೊಂಡ್ಬಿಡ್ತೀರ, ತಂದ್ಕೊಂಡು ಬರಬಾರ್ದಂಥ ಕಾಯಿಲೆಗಳು ಬಂದ್ಬಿಡುತ್ತೆ. ಇದು ಇದು ಇರೋ ಅಂಥದ್ದು ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಎದುರಿಸ್ತಾ ಇಲ್ಲ ನಿಮಗೆ. ಈ ಒಂದು ಈ ಒಂದು ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಅದನ್ನು ನೀವು ತಪ್ಪಾಗಿ ಬೇರೆಯವ್ರ ಮನೆ ಹಾಳು ಮಾಡ್ಕೊಳ್ಳೋದಕ್ಕೆ ಅಥವಾ ಅವರ ಗಂಡನ್ನ ಅಥವಾ ಅವ್ರ ಬೇರೆಯವ್ರ ಕಂಡವ್ರ ಮನೆ ಹೆಣ್ಮಕ್ಳನ್ನ ಬಳಸ್ಕೊಳ್ಳೋದಕ್ಕೆಲ್ಲ ನೀವು ಮಾಡಿದ್ರಿ ಅಂತಂದರೆ ಇದು ಸರ್ವನಾಶ ಅಂತ ಗ್ಯಾರಂಟಿ. ಮತ್ತು ಸರ್ವನಾಶ ಆಗೋದ್ಕಿಂತ ನಿಮಗೆ ಬರಬಾರ್ದಂಥ ಕಾಯಿಲೆಗಳು ಬಂದು ಅದು ಭಾಳ ಭಯಂಕರ. ನಾನು ಹೇಳಿ ನನಗೆ ಅದು ಹೇಳಲಿಕ್ಕೆ ಇಷ್ಟ ಆಗಲ್ಲ. ಇಷ್ಟು ಎಚ್ಚರಿಕೆ ಕೊಟ್ಟಿದ್ದೀನಿ. ಇದನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ಪ್ರತಿಯೊಂದು ಒಂದು ಒಂದಷ್ಟು ದಿನ ಮಾಡ್ಕೊಳ್ಳಿ. ಆ ಉಪ್ಪಿಟ್ಕೊಂಡು ಡೈಲಿ ಹೇಳ್ತೀರಾ, ಸ್ವಲ್ಪ ಸ್ವಲ್ಪ ಊಟಕ್ಕೆ ಕೊಡ್ತೀರಾ, ಮತ್ತು ಡೈಲಿ ಮಂತ್ರ ಹೇಳ್ಕೊಳ್ಳಿ. ಅದಕ್ಕೆ ಪವರ್ ಬರ್ತಾ ಇರುತ್ತೆ, ನೀವು ಹೇಳ್ತಾ ಇದ್ದಂಗೆಲ್ಲ ಪವರ್ ಬರುತ್ತೆ. ಇದನ್ನು ಅಮಾವಾಸ್ಯೆ ಆಗಿದ್ದಂಥ ಐದು ಐದು ಅಮಾವಾಸ್ಯೆ ಆಗಿದ್ದಂಥ ಶುಕ್ರವಾರ, ಮೊದಲನೇ ಶುಕ್ರವಾರ, ಹುಣ್ಣಿಮೆ ಆದಂಥ ಮೊದಲನೇ ಶುಕ್ರವಾರ ಅಥವಾ ಚತುರ್ದಶಿ, ಈ ರೀತಿಲಿ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಮಾಡಿಕೊಂಡಾಗ ನಿಮಗೆ ಒಂದು ಎಲ್ಲೋ ಹೋಗಿ ಹಣ ಖರ್ಚು ಮಾಡಿ ನಾವು ಹೆಂಗಪ್ಪ ಅನ್ನೋ ನಾವು ಖರ್ಚು ಮಾಡಿ ದುಡ್ಡಿಲ್ಲ ಅನ್ನೋದಕ್ಕಿಂತ ಆ ರೀತಿ ಇರೋರಿಗೆ ಆಗಲ್ಲ, ನಮಗೆ ಹಣ ಖರ್ಚು ಮಾಡೋಕ್ಕಾಗಲ್ಲ ಅನ್ನೋರಿಗೆ ಇದು ಮನೇಲೇ ಕೂತ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಇನ್ನು ಸಾಕಷ್ಟಿದೆ, ಇನ್ನು ಸಾಕಷ್ಟು ಕೊಡ್ತಾ ಇರ್ತೀನಿ. ಯಾಕಂದರೆ ಹೆಣ್ಣು ಮಕ್ಳಿಗೆ ನಾನು ಯಾವುದು ಪಾಪ ಕೊಡ್ತಾ ಇಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಕೊಡ್ತಾ ಇದ್ದೀನಿ. ಹಾಗಾಗಿ ಹೆಣ್ಣು ಮಕ್ಕಳು ಇದನ್ನು ಬಳಸ್ಕೊಳ್ಳಿ, ಬೇರೆಯವರು ಕೂಡ ಮಾಡ್ಕೋಬೋದು. ಇದನ್ನು ಸಾಧಕರು ಕೂಡ ಕೆಲವ್ರು ನನಗೆ ಕೇಳ್ತಾರೆ, ಈ ಥರ ಬರ್ತಾರೆ ದೇವಸ್ಥಾನಗಳಿಗೆ, ಅಲ್ಲಿ ನಮಗೆ ಬರ್ತಾರೆ, ಬಂದು ಕೇಳ್ತಾರೆ, ನಾವೇನು ಮಾಡೋದು, ದುಡ್ಡಿಲ್ಲ, ಎಲ್ಲ ಕಷ್ಟದಲ್ಲಿ ಇರ್ತೀವಿ ಅಂತ ಹೇಳ್ತಾರೆ. ಒಂದು ಐವತ್ತು ನೂರೋ ಕೊಡ್ತಾರೆ, ಇಂಥದಕ್ಕೆಲ್ಲ ಏನು ಮಾಡೋದು ಅಂದಾಗ ನೀವು ಕೂಡ ಈ ರೀತಿ ಒಂದು ಹೇಳಿ ಅವರಿಗೆ ಕೊಡ್ಬೋದು, ಅವರೇ ಮಾಡ್ಕೊಳ್ಳಿ ಅಂತ ಕೂಡ ನೀವು ಸಾಧಕರಿದ್ದರೆ ಅಥವಾ ದೇವಸ್ಥಾನ ಪೂಜಾರಿಗಳಿದ್ದೀರೋ ಇದನ್ನೆಲ್ಲ ಅವ್ರಿಗೆ ಹೇಳಿದಾಗ ಅವರು ಕೂಡ ಮಾಡ್ಕೊಳ್ಳಿ. ಯಾಕೆ ಅಂದರೆ ಸಂಸಾರ ಅನ್ನೋದು ಒಂದು ಪಿಲ್ಲರ್ ಇದ್ದಾಗೆ, ಅದು ಹೋಯ್ತು ಅಂದರೆ ಆ ಸಂಸಾರನೇ ಬೀದಿಗೆ ಬಂದ್ಬಿಡುತ್ತೆ. ಹಾಗಾಗಿ ವೀಕ್ಷಕರೇ, ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಯಾವುದೇ ರೀತಿ ಅಡ್ಡ ಇದಕ್ಕೋದ್ರಿ ಅಂದರೆ ನಿಮ್ಮ ಕಟ್ಟಿಟ್ಟು ಬುತ್ತಿ ಅಂತ ಇಟ್ಕೊಳ್ಳಿ ಇದನ್ನು. ಈ ಒಂದು ಸರಿ ಇನ್ನೂ ಸಾಕಷ್ಟಿದೆ. ನೀವು ಯಾಕಂದರೆ ಒಂದಲ್ಲ, ಇದು ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೆಲಸ ಆಗುವಂಥದ್ದು. ಅಂದರೆ ನೀವು ಇವತ್ತೇ ಹಿಕ್ಕಿ ಇವತ್ತೇ ಹಾಕ್ಬಿಟ್ಟು ಇವತ್ತೇ ಬಂದುಬಿಡೋಕ್ಕೆ ಅಂತಲ್ಲ, ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು, ಸ್ವಲ್ಪ ದಿವಸ ಮಾಡ್ತಾನೆ ಇರಬೇಕು. ನಿಮಗೆ ಅದು ಒಂದು ಚೇಂಜಸ್ ಕಾಣುತ್ತೆ, ಅಥವಾ ಹೆಂಡತಿ ಅಥವಾ ಗಂಡದಲ್ಲಿ ಸ ಒಂದು ಬದಲಾವಣೆ ಅಂತ ಕಂಡಾಗ ಆವಾಗ ನೀವು ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಕಮ್ಮಿ ಮಾಡ್ಕೋಬೋದು. ಹ್ಞೂ ಈ ರೀತಿ ಮಾಡ್ಕೊಳ್ಳಿ, ಸಂಸಾರಗಳನ್ನ ಉಳ್ ಉಳಿಸ್ಕೊಳ್ಳಿ, ಬೇರೆ ಅದೆಲ್ಲ ಕೆಟ್ಟ ದಾರಿಗೆಲ್ಲ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಗೊತ್ತಿಲ್ಲದಿರೋರಿಗೆ ಶೇರ್ ಮಾಡಿ. ಈಗ ನಿಮ್ಮ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಬೇರೆ ಯಾರ ಸ್ನೇಹಿತರು ಆಗಿರ್ಬೋದು, ಅವ್ರ ಸಂಸಾರಗಳು ಕೆಲವೊಂದು ಈ ರೀತಿ ಆದಾಗ ನೀವು ಇದನ್ನು ನೋಡಿ, ಈ ರೀತಿ ಮಾಡಿದರೆ ಈ ರೀತಿ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಕೂಡ ನೀವು ಇದನ್ನು ಅವ್ರಿಗೆ ಶೇರ್ ಮಾಡ್ಬೋದು ಅಂತ ಹೇಳ್ತೀನಿ. ಮತ್ತು ಸುಮ್ಮನೆ ಸಾಕಷ್ಟು ಫೋನ್ಗಳು ಮಾಡ್ತಾ ಇರ್ತೀರಾ, ಅದಿದೆಯಾ, ಇದು ಮಾಡಬೇಕಾ, ಅದು ಕೊಡಬೇಕಾ, ಅದನ್ನು ಮಾಡಿದ ಮತ್ತೆ ಹೇಳಿ, ಆ ವಿಡಿಯೋದಲ್ಲಿ ಹಿಂಗಿತ್ತು ಆಗಿತ್ತು ಅಂತ ದಯವಿಟ್ಟು ಆ ರೀತಿಯೆಲ್ಲ ಪದೇ ಪದೇ ಕೇಳೋಕ್ಕೆ ಹೋಗಬೇಡಿ. ನನಗೂ ಜಾಸ್ತಿ ಮಾತಾಡಲಿಕ್ಕಾಗಲ್ಲ. ಹಾಗಾಗಿ ನೀವೇನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಇಲ್ಲ ಪರ್ಸ್ನಲಾಗಿ ಮಾತಾಡೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಹಾಕಿ, ನಾನು ಖಂಡಿತ ಅದಕ್ಕೆ ರಿಪೀಟ್ ಮಾಡ್ತೀನಿ, ಇದಕ್ಕೂ ರಿಪೀಟ್ ಮಾಡ್ತೀನಿ, ಅದಕ್ಕೂ ರಿಪ್ಲೈ ನಾನು ಏನಿರುತ್ತೋ ಅದು ರಿಪ್ಲೈ ಮಾಡ್ತೀನಿ. ಫ್ರೀಯಾಗಿದ್ದೆ ಅಂದರೆ ರಿಪ್ಲೈ ಮಾಡ್ತೀನಿ, ಇಲ್ಲ ಅಂದರೆ ಸ್ವಲ್ಪ ಒಂದು ದಿವಸ ಎರಡು ದಿವಸ ಸಮಯ ತಗೊಳುತ್ತೆ. ತಾಳ್ಮೆ ಇರಬೇಕು. ಯಾವತ್ತಿಗೂ ಇವತ್ತೇ ಕೊಟ್ಬಿಡಿ, ಇವತ್ತೇ ಹಾಕಿಬಿಡಿ, ಇವತ್ತೇ ಹೇಳ್ಬಿಡಿ ಅಂತಂದರೆ ನಾನು ಮನುಷ್ಯಳೇ, ಹಾಗಾಗಿ ನನ್ನನ್ನು ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಒಂದು ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದೆ ಅಂತ ತಿಳ್ಕೊಳ್ತಾ ಧನ್ಯವಾದಗಳು ನಮ್ಮ ಪ್ರಿಯ ವೀಕ್ಷಕರೇ.